ಫೇಮಸ್ ಮತ್ತು ಟ್ರೆಂಡಿಂಗಲ್ಲಿದ್ದ ಅಮೃತಧಾರೆ ಧಾರಾವಾಹಿಯ ನಟಿ ಶ್ರುತಿಗೆ ಅವರ ಪತಿಯಿಂದಲೇ ಚಾಕು ಇರಿತವಾಗಿದೆ. ಈ ಘಟನೆ ಜುಲೈ ನಾಲ್ಕರಂದು ಬೆಳಗ್ಗೆ ಬೆಂಗಳೂರು ಮಣೇಶ್ವರ ಲೇಔಟ್ನಲ್ಲಿ ನಡೆದಿದೆ. ಗಂಡ ಅಂಬರೀಶ್ ಜಗಳದ ವೇಳೆ ಪೆಪ್ಪರ್ ಸ್ಪ್ರೇಯನ್ನು ಹಾಕಿ ನಂತರ ಚಾಕು ಇರಿತ ಮಾಡಿದ್ದಾರೆ. ಶ್ರುತಿಗೆ ಬೆನ್ನು, ಕೈ ಮತ್ತು ಕುತ್ತಿಗೆ ಹಾಗೂ ತೊಡೆಯ ಭಾಗದಲ್ಲಿ ತೀವ್ರ ಗಾಯವಾಗಿದೆ. ತಕ್ಷಣವೇ ಶ್ರುತಿಯನ್ನು ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ನಟಿ ಈಗ ಆಸ್ಪತ್ರೆಯಲ್ಲಿದ್ದಾರೆ ಮತ್ತು ಅವರ ಸ್ಥಿತಿ ಸ್ಥಿರವಾಗಿದೆ. ಗಂಡ ಅಂಬರೀಶ್ ವಿರುದ್ಧ ಪೊಲೀಸರು ಎಫ್ಐಆರ್ ದಾಖಲಿಸಿ ಬಂಧಿಸಿದ್ದಾರೆ. ಶ್ರುತಿ ಹೇಳಿಕೆಯ ಪ್ರಕಾರ ಮನೆ ಜಗಳಗಳೇ ಈ ಹಲ್ಲೆಗೆ ಕಾರಣವೆಂದು ತಿಳಿಸಿದ್ದಾರೆ. ಅಭಿಮಾನಿಗಳು ಈ ಘಟನೆ ಕೇಳಿ ಶಾಕ್ ಆಗಿದ್ದಾರೆ ಮತ್ತು ಕಠಿಣ ಶಿಕ್ಷೆ ಬೇಡುತ್ತಿದ್ದಾರೆ. ಪೊಲೀಸರು ಪ್ರಕರಣದ ಮೇಲೆ ತನಿಖೆ ಮುಂದುವರಿಸುತ್ತಿದ್ದಾರೆ.